ನಮಸ್ಕಾರ, DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ಗಣಿತ ಪ್ರಕಾಶ ಭಾಗ ಎರಡು ರಚನೆಗಳೊಂದಿಗೆ ಆಟ, ಅದರಲ್ಲಿ ಪುಟ ಸಂಖ್ಯೆ ಅರವತ್ತಾರಲ್ಲಿ ಬರ್ತಕ್ಕಂಥ ಮೂರು ಲೆಕ್ಕಗಳು ರಚಿಸಿ ಅಂತ ಏನಿದೆ ಆ ಲೆಕ್ಕಗಳನ್ನು ಯಾವ ರೀತಿ ಮಾಡೋದು ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಒಂದನೇ ಲೆಕ್ಕ ಬಾಹುಗಳು. ನೀವು ಪುಟ ಸಂಖ್ಯೆ ಅರವತ್ತಾರು ಟೆಕ್ಸ್ಟ್ ಬುಕ್ ಅನ್ನು ಓಪನ್ ಮಾಡಿ ಇಟ್ಕೊಂಡ್ರೆ ಗೊತ್ತಾಗುತ್ತೆ. ಬಾಹುಗಳು ನಾಲ್ಕು ಸೆಂಟಿಮೀಟರ್ ಮತ್ತು ಆರು ಸೆಂಟಿಮೀಟರ್ ಇರುವಂತೆ ಒಂದು ಆಯತವನ್ನು ರಚಿಸಿ. ರಚಿಸಿದ ನಂತರ ಅದು ಆಯತದ ಎರಡೂ ಗುಣಗಳನ್ನು ಪಾಲಿಸುತ್ತದೆಯೇ ಪರೀಕ್ಷಿಸಿ. ಈಗ ನಾವು ಒಂದು ಆಯತವನ್ನ ರಚನೆಯನ್ನ ಮಾಡ್ಕೋಬೇಕು. ಆರು ಸೆಂಟಿಮೀಟರ್ ಮತ್ತು ನಾಲ್ಕು ಸೆಂಟಿಮೀಟರ್, ಇದು ಆರು ಸೆಂಟಿಮೀಟರ್, ಇವು ನಾಲ್ಕು ಸೆಂಟಿಮೀಟರ್ ಇರ್ತಕ್ಕಂಥ ಒಂದು ಆಯತವನ್ನ ರಚನೆ ಮಾಡಬೇಕು. ಯಾವ ರೀತಿ ರಚನೆ ಮಾಡೋದು, ಹಂತಗಳನ್ನ ಯಾವ ರೀತಿ ಫಾಲೋ ಮಾಡೋದು ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಅಳತೆ ಪಟ್ಟಿ ಅಥವಾ ರೂಲರ್ ಅಥವಾ ಸ್ಕೇಲ್ ಏನಂತಲ್ಲಾರು ಹೇಳ್ಬೋದು, ತೆಗೆದುಕೊಂಡು ಆರು ಸೆಂಟಿಮೀಟರ್ಗೆ ಸಮಾನವಾದ ಒಂದು ಎ ಬಿ ರೇಖೆಯನ್ನ ಎಳೆಯಿರಿ. ಒಂದು ಸ್ಕೇಲ್ ಅನ್ನು ತೆಗೆದುಕೊಳ್ತೀರಿ, ನಿಮ್ಮ ನೋಟ್ಬುಕ್ ಅಲ್ಲಿ ಇಟ್ಕೊಂತೀರಿ. ಆರು ಸೆಂಟಿಮೀಟರ್ ಇರುವಂತೆ ಒಂದು ರೇಖಾಖಂಡವನ್ನು ಎಳಿತೀರಿ. ಅದಕ್ಕೆ ಎ ಮತ್ತು ಬಿ ಅಂತ ಹೆಸರು ಕೊಡ್ತೀರಿ. ಎ ಬಿ ಅಂತಲೇ ಕೊಡ್ಬೇಕಾ ಸಾ? ಇಲ್ಲ, ಎಂ ಎನ್ ಕೊಟ್ಕೊಳ್ಳಿ, ಪಿ ಕ್ಯೂ ಕೊಟ್ಕೊಳ್ಳಿ, ಅರ್ಥ ಆಯ್ತಾ? ಏನಾರ ಕೊಟ್ಕೋಬೋದು. ನಾನು ಎ ಬಿ ಅಂತೇಳಿ ಕೊಟ್ಕೊಂಡಿದ್ದೀನಿ ಅಂತ ಒಂದು. ಹಂತ ಎರಡು, ಪ್ರೊಟ್ರಾಕ್ಟರ್ ಬಳಸಿ ಎ ಮತ್ತು ಬಿ ನಲ್ಲಿ ಲಂಬ ರೇಖೆಗಳನ್ನ ಎಳೆಯಿರಿ. ಪ್ರೊಟ್ರಾಕ್ಟರ್ ಅಂದ್ರೆ ಕೋನಮಾಪಕ. ಕೋನಮಾಪಕವನ್ನ ತೆಗೆದುಕೊಳ್ಬೇಕು. ನೀವು ಎ ಬಿಂದುವಿನಲ್ಲಿ ಇಟ್ಕೋಬೇಕು. ಎ ಬಿಂದುವಿನಲ್ಲಿ ಇಟ್ಕೊಂಡು ತೊಂಬತ್ತು ಡಿಗ್ರಿಗೆ ಕರೆಕ್ಟ್ ಆಗಿ ಮಾರ್ಕ್ ಮಾಡ್ತೀರಿ. ಬಿ ಬಿಂದುವಿನಲ್ಲಿ ಇಟ್ಕೊಂತೀರಿ, ತೊಂಬತ್ತು ಡಿಗ್ರಿಗೆ ಕರೆಕ್ಟ್ ಆಗಿ ಮಾರ್ಕ್ ಮಾಡ್ತೀರಿ. ಲಂಬ ರೇಖೆಗಳು ನಾವು ಕೋನಮಾಪಕವನ್ನು ಬಳಸಿಕೊಂಡು ಲಂಬ ರೇಖೆಯನ್ನು ಎಳಿತೀವಿ. ಸೊ ತಮಗೆ ಗಮನದಲ್ಲಿ ನೋಡಿ, ಇಲ್ಲಿ ಮಾರ್ಕ್ ಮಾಡಿರ್ತಕ್ಕಂಥದ್ದು ಈ ರೀತಿ ನಾವು ಮಾರ್ಕ್ ಮಾಡಿದೀವಿ ಅಂದ್ರೆ ಅದರ ಅರ್ಥ ತೊಂಬತ್ತು ಡಿಗ್ರಿ ಇದೆ ಆ ಕೋನ ಅಂತ ಅರ್ಥ. ಎರಡನೇ ಹಂತ, ನೀವು ಎ ಮತ್ತು ಬಿ ಬಿಂದುವಿನಲ್ಲಿ ಕೋನಮಾಪಕವನ್ನು ಇಟ್ಕೊಂಡು ಆ ತೊಂಬತ್ತು ಡಿಗ್ರಿನ ಗುರುತಿಸ್ತೀರಿ. ಗುರುತಿಸಿದ ನಂತರ ರೇಖೆಗಳನ್ನ ಅದನ್ನ ಸೇರಿಸ್ತೀರಿ, ತೊಂಬತ್ತು ಡಿಗ್ರಿ ಗುರುತು ಮಾಡಿರ್ತಕ್ಕಂಥ ಬಿಂದುವನ್ನ. ಹಂತ ಮೂರು, ಅಳತೆ ಪಟ್ಟಿ ಬಳಸಿ ಎ ನಲ್ಲಿ ಲಂಬರೇಖೆಯ ಮೇಲೆ ಪಿ ಬಿಂದುವನ್ನು ಗುರುತಿಸಿ. ಅಂದ್ರೆ ಎ ಬಿಂದು ಇದೆಯಲ್ವಾ, ಈಗ ನೋಡಿ ಇಲ್ಲಿ ಎ ಬಿಂದುವಿನಲ್ಲಿ ನೀವು ಒಂದು ಲಂಬ ಬಿಂದುವನ್ನು ಗುರುತಿಸಿ ಲಂಬರೇಖೆ ಎಳೆದಿದ್ರಿ, ಅದೆಷ್ಟೋ ಉದ್ದ ಎಳೆದಿರ್ತೀರಿ. ಎಳೆದ ನಂತರದಲ್ಲಿ ನೋಡಿ, A P is equal to ನಾಲ್ಕು ಸೆಂಟಿಮೀಟರ್. ಎ ಪಿ ಅಂದ್ರೆ ಇಲ್ಲಿ ಅಳತೆ ಪಟ್ಟಿಯನ್ನು ಇದ್ರ ಮೇಲೆ ಇಟ್ಕೊಂಡು ನಾಲ್ಕು ಸೆಂಟಿಮೀಟರ್ ಗುರುತು ಮಾಡ್ತೀರಿ. ನಾಲ್ಕು ಸೆಂಟಿಮೀಟರ್ಗೆ ಗುರುತು ಮಾಡ್ತೀರಿ. ಅದನ್ನು ಪಿ ಅಂತೇಳಿ ಹೆಸರನ್ನು ಕೊಡ್ತೀರಿ. ನಂತರ ಸ್ಕೇಲ್ ಬಳಸಿ ಬಿ ನಲ್ಲಿ ಲಂಬರೇಖೆಯ ಮೇಲೆ ಬಿ ನಲ್ಲಿ ಇಲ್ಲಿ ಸ್ಕೇಲ್ ಅನ್ನ ಇಟ್ಕೊಂತೀರಿ. ಇದ್ರ ಮೇಲೆ ಈ ರೀತಿ ಸ್ಕೇಲ್ ಅನ್ನ ಇಟ್ಕೊಂತೀರಿ.
ರೇಖೆಯ ಮೇಲೆ ಕ್ಯೂ ಬಿಂದುವನ್ನು ಗುರುತಿಸಿ ಬಿ ಕ್ಯೂ ಇದು ಕೂಡ ನಾಲ್ಕು ಸೆಂಟಿಮೀಟರ್. ನಾಲ್ಕು ಸೆಂಟಿಮೀಟರ್ಗೆ ಬಿ ಇಂದ ಕ್ಯೂ ನಲ್ಲಿ ನಾಲ್ಕು ಸೆಂಟಿಮೀಟರ್ ಇರುವಂತೆ ಕ್ಯೂ ಬಿಂದುವನ್ನು ಗುರುತಿಸ್ತೀರಿ ನಾಲ್ಕು ಸೆಂಟಿಮೀಟರ್ಗೆ. ಅರ್ಥ ಆಗ್ತಿದೆಯಾ? ನಾವು ಮೊದಲಿಗೆ ಏನ್ ಮಾಡಿದ್ವಿ, ಎ ಬಿ ರೇಖಾಖಂಡ ಎಳೆದ್ವಿ. ನಂತರ ಎ ಬಿಂದುವಿನಲ್ಲಿ ಇಟ್ಕೊಂಡು ಒಂದು ಲಂಬ ರೇಖೆಯನ್ನು ಎಳೆದ್ವಿ ಕೋನಮಾಪಕವನ್ನು ಬಳಸ್ಕೊಂಡು. ಬಿ ಬಿಂದುವಿನಲ್ಲಿ ಕೋನಮಾಪಕವನ್ನು ಇಟ್ಟು ತೊಂಬತ್ತು ಡಿಗ್ರಿಯನ್ನು ಗುರುತಿಸಿ ಒಂದು ರೇಖೆಯನ್ನು ಎಳೆದ್ವಿ. ನಂತರ ಎ ಬಿಂದುವಿನ ಈ ಇದರ ಮೇಲೆ ಸ್ಕೇಲ್ ಇಟ್ಕೊಂಡು ನಾಲ್ಕು ಸೆಂಟಿಮೀಟರ್ ಅಂತರಕ್ಕೆ ಪಿ ಬಿಂದುವನ್ನು ಗುರುತಿಸ್ತೀವಿ. ಇದ್ರ ಮೇಲೆ ಬಿ ಬಿಂದುವಿನ ಮೇಲೆ ಸ್ಕೇಲ್ ಇಟ್ಕೊಂಡು ಕ್ಯೂ ನಾಲ್ಕು ಸೆಂಟಿಮೀಟರ್ ಅಂತರದಲ್ಲಿ ಕ್ಯೂ ಬಿಂದುವನ್ನು ಗುರುತಿಸ್ತೀವಿ. ಇದು ಮೂರನೇ ಹಂತ. ನಾಲ್ಕನೇ ಹಂತಕ್ಕೆ ಏನ್ ಮಾಡೋಣ, ಅಳತೆ ಪಟ್ಟಿ ಬಳಸಿ ಪಿ ಮತ್ತು ಕ್ಯೂಗಳನ್ನು ಸೇರಿಸಿ ಮೇಲಿನ ರೇಖೆಗಳನ್ನು ಅಳಿಸಿ ಅಂತ. ನೀವು ಅಳತೆ ನಾವು ಪಿ ಮತ್ತು ಕ್ಯೂ ಬಿಂದುಗಳನ್ನು ಗುರುತಿಸಿದ್ವಲ್ಲ, ಅದನ್ನು ಸೇರಿಸ್ತೀವಿ. ಮೇಲಿನ ರೇಖೆಗಳನ್ನು ಅಳಿಸಿ. ಅಳಿಸಿ ಅಂದ್ರೆ ಅರ್ಥ ಏನ್ ಗೊತ್ತಾ, ಇಲ್ಲಿ ನಾವು ಲಂಬ ರೇಖೆಗಳನ್ನು ಎಳಿತಕ್ಕಂಥ ಸಂದರ್ಭದಲ್ಲಿ ನೋಡಿ ಇಲ್ಲಿ ಎತ್ತರವಾಗಿ ಎಳೆದಿರ್ತೀವಿ ಎಷ್ಟೋ ಒಂದು ಅಂತೇಳಿ. ನಂತರ ನಾಲ್ಕು ಸೆಂಟಿಮೀಟರ್ಗೆ ನಾವು ಗುರುತು ಮಾಡಿದ ನಂತರ ಈ ಪಿ ಮತ್ತು ಕ್ಯೂ ಅನ್ನು ಹಿಂಗೆ ಸೇರಿಸಿ ಈ ಮೇಲ್ಗಡೆ ಇದೆಯಲ್ಲ ಇದನ್ನು ಅಳಿಸಿ ಅಂತ ಅರ್ಥ. ಅಳಿಸಿದಾಗ ನಮಗೆ ಒಂದು ಆಯತ ದೊರೆಯುತ್ತೆ ಆರು ಸೆಂಟಿಮೀಟರ್. ಸೊ ಅದು ಏನ್ ಹೇಳ್ತಾನೆ ನೋಡಿ, ಅಳತೆ ಪಟ್ಟಿ ಬಳಸಿ ಪಿ ಕ್ಯೂ is equal to ಆರು ಸೆಂಟಿಮೀಟರ್ ಉದ್ದವಿದೆಯೇ? ಅಳತೆ ಪಟ್ಟಿ ಬ ತಗೊಳ್ಳಿ, ಇದು ಪಿ ಕ್ಯೂ ಆರು ಸೆಂಟಿಮೀಟರ್ ಐತಂತ ನೋಡಿ. ಇವೆರಡೂ ಕೂಡ ನಾಲ್ಕು ಸೆಂಟಿಮೀಟರ್ ನಾಲ್ಕು ಸೆಂಟಿಮೀಟರ್ಗೆ ನಾವು ಆಲ್ರೆಡಿ ಗುರುತಿಸಿದೀವಿ, ಹಾಗಾಗಿ ನಾಲ್ಕು ಸೆಂಟಿಮೀಟರ್ ಇದೆ. ಇದು ಆಲ್ರೆಡಿ ಆರು ಸೆಂಟಿಮೀಟರ್ ಇದೆ. ಸೊ ಬಳಸಿ P Q is equal to ಆರು ಸೆಂಟಿಮೀಟರ್ ಉದ್ದವಿದೆಯೇ ಎಂದು ಪರಿಶೀಲಿಸಿ. ಪ್ರೊಟ್ರಾಕ್ಟರ್ ಬಳಸಿ ಕೋನ ಪಿ ಮತ್ತು ಕೋನ ಕ್ಯೂ ಪ್ರತಿಯೊಂದು ತೊಂಬತ್ತು ಡಿಗ್ರಿ ಎಂದು ಪರಿಶೀಲಿಸಿ. ತೊಂಬತ್ತು ಡಿಗ್ರಿ ಇದೆಯಾ ಅಂತೇಳಿ ನೋಡಿ, ಕೋನ ಪಿ ಮತ್ತು ಕೋನ ಕ್ಯೂ ಕೋನ ಮಾಪಕವನ್ನು ಬಳಸಿ ಇದು ನೋಡಿ ತೊಂಬತ್ತು ಡಿಗ್ರಿ ಇದೆಯಾ ಅಂತೇಳಿ. ಏಕೆಂದ್ರೆ ಎ ಕೋನ ಎ ಮತ್ತು ಕೋನ ಬಿ ಅನ್ನ ಮತ್ತೊಮ್ಮೆ ನೋಡೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಕೋನ ಮಾಪಕವನ್ನು ಬಳಸಿನೇ ಲಂಬರೇಖೆಯನ್ನು ಎಳೆದ್ರಿಂದ ತೊಂಬತ್ತು ಡಿಗ್ರಿ ಇದೆ ಅಂತೇಳಿ ನಾವು ಆಲ್ರೆಡಿ ಗುರುತು ಮಾಡಿದ್ದೇವೆ. ಸೊ ಕೋನ ಪಿ ಮತ್ತು ಕೋನ ಕ್ಯೂ ತೊಂಬತ್ತು ಡಿಗ್ರಿ ಇದೆಯಾ ಅಂತ ಪರಿಶೀಲಿಸಿ. ನಾವು ಇದು ಮೊದಲು ಅಳೆದ್ವಿ, ಇದು ಆರು ಸೆಂಟಿಮೀಟರ್ ಬಂತು. ಇದು ಕೋನ ಪಿ ಮತ್ತು ಕೋನ ಕ್ಯೂ ಅನ್ನು ಅಳ್ತೀರಿ, ಅದು ಕೂಡ ತೊಂಬತ್ತು ಡಿಗ್ರಿ ಬರುತ್ತೆ. ಅಲ್ಲಿಗೆ ನಾವು ಏನು ಅವನ ಲೆಕ್ಕವನ್ನು ಕೇಳಿದ್ನಲ್ಲ, ಸಮಸ್ಯೆಯನ್ನು ರಚಿಸಿದ ನಂತರ ಆಯತದ ಎರಡೂ ಗುಣಗಳನ್ನು ಪಾಲಿಸುತ್ತದೆಯೇ ಪರೀಕ್ಷಿಸಿ. ಆದ್ರೆ ಎರಡು ಗುಣಗಳೇನು ಆಯ್ತದೋ, ಅಭಿಮುಖ ಬಾಹುಗಳು ಸಮ. ಇದು ಆರು ಸೆಂಟಿಮೀಟರ್, ಇದು ಆರು ಸೆಂಟಿಮೀಟರ್, ಇದು ನಾಲ್ಕು ಸೆಂಟಿಮೀಟರ್, ಇದು ನಾಲ್ಕು ಸೆಂಟಿಮೀಟರ್, ಆರು ಆರು ನಾಲ್ಕು ನಾಲ್ಕು. ಒಂದು ಕಂಡೀಷನ್ ಫುಲ್ಫಿಲ್ ಆಯ್ತು. ನಂತರ ನಾಲ್ಕು ಕೋನಗಳೂ ಕೂಡ ತೊಂಬತ್ತು ಡಿಗ್ರಿ ಇರುತ್ತವೆ. ಆಯತದ ಎರಡು ಲಕ್ಷಣಗಳು ತೊಂಬತ್ತು ಡಿಗ್ರಿ ಇದೆಯಾ? ಎಸ್, ಇದೆ. ಹಾಗಾಗಿ ನಾವು ರಚನೆ ಮಾಡಿದಂಥ ಆಯತ ಆ ಎರಡು ಆಯತದ ಎರಡೂ ಗುಣಗಳನ್ನು ಇದು ಪಾಲಿಸುತ್ತಿದೆ.
ಸೊ ಹಾಗಾಗಿ A B is equal to P Q is equal to ಆರು centimetre, A P is equal to B Q is equal to ನಾಲ್ಕು ಸೆಂಟಿಮೀಟರ್. ಅಭಿಮುಖ ಬಾಹುಗಳು ಸಮ, ಒಂದು ಕಂಡೀಷನ್ ಫುಲ್ಫಿಲ್. ಕೋನ ಎ is equal to ಕೋನ ಬಿ is equal to ಕೋನ ಕ್ಯೂ is equal to ಕೋನ ಪಿ is equal to ತೊಂಬತ್ತು ಡಿಗ್ರಿ. ನಾಲ್ಕು ಕೋನಗಳು ತೊಂಬತ್ತು ಡಿಗ್ರಿ ಇದಾವೆ. ಅಲ್ಲಿಗೆ ಎರಡು ಕಂಡೀಷನ್ ಫುಲ್ಫಿಲ್ ಆಗಿದೆ. ಅಂತ ಏಳು, A B is equal to Q P ಎಂಬುದು ಎ ಬಿ ಕ್ಯೂ ಪಿ ಎಂಬುದು ನಾಲ್ಕು ಸೆಂಟಿಮೀಟರ್ ಮತ್ತು ಆರು ಸೆಂಟಿಮೀಟರ್ ಬಾಹುಗಳಿರುವ ಆಯತ ಆಗಿದೆ. ಅರ್ಥ ಆಗ್ತಿದ್ಯಾ? ಎಸ್. ಮುಂದಿನ ಲೆಕ್ಕವನ್ನು ನೋಡ್ತಾ ಹೋಗೋಣ. ಎರಡನೇ ಲೆಕ್ಕ ಏನಿದೆ ಟೆಕ್ಸ್ಟ್ ಬುಕ್ ಅಲ್ಲಿ ಪುಟ ಸಂಖ್ಯೆ ಅರವತ್ತಾರನ್ನು ತೆಗೀರಿ ನೋಡಿ. ಬಾಹುಗಳು ಎರಡು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ಒಂದು ಆಯತವನ್ನು ರಚಿಸಿ, ರಚಿಸಿದ ನಂತರ ಆ ಆಯತದ ಎರಡೂ ಗುಣಗಳನ್ನು ಪಾಲಿಸುತ್ತದೆಯೇ ಪರೀಕ್ಷಿಸಿ. ಇದು ಕೂಡ ಅಷ್ಟೇನೆ. ಮೊದಲು ಏನ್ ಮಾಡಿದ್ವು, ನಾಲ್ಕು ಸೆಂಟಿಮೀಟರ್ ಆರು ಸೆಂಟಿಮೀಟರ್ ಆಯತ ರಚನೆ ಮಾಡಿದ್ವಿ. ಇಲ್ಲಿ ಎರಡು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ಇರ್ತಕ್ಕಂಥ ಆಯತನ ರಚನೆ ಮಾಡಿ ಎರಡು ಗುಣಗಳನ್ನ ಪಾಲಿಸ್ತಿದ್ಯಾ ಅಂತೇಳಿ. ಸೊ ಸೊಲ್ಯೂಷನ್ ಪರಿಹಾರ ಏನಪ್ಪಾ, ಈ ರೀತಿ ಒಂದು ರಫ್ ಸ್ಕೆಚ್ ಅನ್ನ ಮೊದಲು ಹಾಕಬೇಕು. ಏ ಯಾವ ರೀತಿ ರೇಖಾಗಣಿತದಲ್ಲಿ ಫಸ್ಟ್ ಆಫ್ ಆಲ್ ನೀವು ಏನೇ ಕೇಳಿದನು ಕೂಡ ಒಂದು ರಫ್ ಸ್ಕೆಚ್ ಅನ್ನ ಹಾಕಬೇಕು. ಇದು ಹತ್ತು ಸೆಂಟಿಮೀಟರ್, ಇದು ಎರಡು ಸೆಂಟಿಮೀಟರ್, ಇದು ಹತ್ತು ಅಂದ್ಮೇಲೆ ಇದು ಹತ್ತು ಬರಬೇಕು, ಇದು ಕೂಡ ಎರಡು ಬರಬೇಕು. ಈಗ ನೋಡ್ತಾ ಹೋಗೋಣ ನೋಡಿ. ಒಂದೇನು ಅಂತ ಒಂದೇನು, ಅಳತೆ ಪಟ್ಟಿ ಬಳಸಿ ಹತ್ತು ಸೆಂಟಿಮೀಟರ್ಗೆ ಸಮಾನವಾದ ಎ ಬಿ ರೇಖೆಯನ್ನ ಎಳೆಯಿರಿ. ಯಾಕೆ ಎ ಬಿ ಅಂತಲೇ ಮೇಷ್ಟ್ರು ಕೊಡ್ತಾ ಇದಾರೆ ಅಂದ್ಕೋಬೇಡಿ, ನಿಮಗೆ ಬೇಕಾದ ಅಕ್ಷರಗಳನ್ನು ಬಳಸಿ ಅದಕ್ಕೆ ಹೆಸರನ್ನ ಕೊಡಬಹುದು. ನಮ್ಗೆ ಏನಾಗುತ್ತೆ generally A B P Q M N ಈ ರೀತಿ ಬಳಸಿ ಬಳಸಿ ಎಕ್ಸ್ ವೈ ಸಡನ್ ಆಗಿ ಅದೇ ಬರ್ತವೆ. ನಿಮಗೆ ಬೇಕಾದಂಥ ಹೆಸರನ್ನು ನೀವು ಕೊಟ್ಕೋಬಹುದು. A B is equal to ಆರು ಸೆಂಟಿಮೀಟರ್ ಹತ್ತು ಸೆಂಟಿಮೀಟರ್ ತಕ್ಕಂಥ ಒಂದು ರೇಖಾಖಂಡವನ್ನು ಎಳೆದೆ. ಅಂತ ಎರಡು ಪ್ರೊಟ್ರಾಕ್ಟರ್ ಬಳಸಿ ಎ ಮತ್ತು ಬಿ ನಲ್ಲಿ ಲಂಬ ರೇಖೆಗಳನ್ನು ಎಳೆಯಿರಿ. ಈ ಸೇಮ್ ಹಿಂದಿನ ಲೆಕ್ಕ ಮಾಡಿದಂಗೆ ಎ ಬಿಂದಿನಲ್ಲಿ ಇಟ್ಕೊಳ್ಳಿ, ಕೋನ್ ಮಾಪಕ ಇಟ್ಕೊಳ್ಳಿ, ಒಂದು ಲಂಬ ರೇಖೆನ ಎಳೀರಿ. ತೊಂಬತ್ತು ಡಿಗ್ರಿಗೆ ಗುರುತು ಮಾಡಿಬಿಟ್ಟು ಆ ತೊಂಬತ್ತು ಡಿಗ್ರಿನ ಸೇರಿಸಿ ಬಿ ಬಿಂದಿನ ಕೋನ್ ಮಾಪಕ ಇಟ್ಕೊಳ್ಳಿ, ತೊಂಬತ್ತು ಡಿಗ್ರಿಯನ್ನು ಗುರುತು ಮಾಡಿ ಆ ರೇಖೆಯನ್ನು ಉದ್ದ ಎಳೀರಿ ಎಷ್ಟು ಬೇಕಷ್ಟು. ಇದನ್ನ ನಾವು ಗುರುತು ಮಾಡ್ತೀವಿ, ಯಾಕೆ ಅಂದ್ರೆ ಇದು ಲಂಬ ರೇಖೆ ಆಗಿರೋದ್ರಿಂದ ತೊಂಬತ್ತು ಡಿಗ್ರಿ ಇದೆ. ಎರಡನೇ ಹಂತ. ಮೂರನೇ ಹಂತಕ್ಕೆ ಬನ್ನಿ. ಏನು ಮಾಡೋಣ ಮೂರನೇ ಹಂತದಲ್ಲಿ ನೋಡಿ, ಅಳತೆ ಪಟ್ಟಿ ಬಳಸಿ ಅಂದ್ರೆ ಸ್ಕೇಲು ಎ ನಲ್ಲಿ ಲಂಬವಾಗಿರುವ ಮೇಲೆ ಪಿ ಬಿಂದುವನ್ನು ಗುರುತಿಸಿ. ನಾನು ಎ ಇಂದ ಒಂದು ಲಂಬ ರೇಖೆ, ಪಿ ಇಂದ ಲಂಬ ರೇಖೆಯನ್ನು ಎಳೆದಿದ್ವಲ್ಲ, ಸೊ ಎ ಪಿ ಪಿ ಬಿಂದುವನ್ನು ಪಿ ಬಿಂದುವನ್ನು ಎಷ್ಟು ಸೆಂಟಿಮೀಟರ್ ಗುರುತಿಸಬೇಕು? ಎರಡು ಸೆಂಟಿಮೀಟರ್ ಅಳತೆ ಪಟ್ಟಿ ಇಟ್ಕೊಂಡು ಇಲ್ಲಿಗೆ ಇಲ್ಲಿಗೆ ಅಳತೆ ಪಟ್ಟಿ ಇಟ್ಕೊಂಡು ಎರಡು ಸೆಂಟಿಮೀಟರ್ಗೆ ಒಂದು ಮಾರ್ಕ್ ಮಾಡಿ ಅದಕ್ಕೆ ಪಿ ಅಂತ ಬರೀರಿ. ಇಲ್ಲಿ ಬಿ ಇದೆ, ಈ ಲಂಬ ಇದ್ರ ಮೇಲೆ ಅಳತೆ ಪಟ್ಟಿ ಇಟ್ಕೊಳ್ಳಿ. ಬಿ ಇಂದ ಕ್ಯೂಗೆ ಎರಡು ಸೆಂಟಿಮೀಟರ್ ಇರೋ ರೀತಿಯಲ್ಲಿ ಮಾರ್ಕ್ ಮಾಡಿ ಅದಕ್ಕೆ ಕ್ಯೂ ಅಂತ ಹೆಸರು ಕೊಡಿ. ಎರಡು ಸೆಂಟಿಮೀಟರ್ ಬರೀರಿ, ಎರಡು ಸೆಂಟಿಮೀಟರ್ ಬರೀರಿ.
ಸರಿನಾ? ಇದು ಹಂತ ಮೂರು. ಹಂತ ನಾಲ್ಕು ನೋಡಿ, ರೂಲರ್ ಅಂದ್ರೆ ಸ್ಕೇಲ್ ಅನ್ನ ಬಳಸಿ ಪಿ ಮತ್ತು ಕ್ಯೂಗಳನ್ನ ಸೇರಿಸಿ. ಪಿ ಮತ್ತು ಕ್ಯೂ ಅನ್ನ ಸೇರಿಸಿ ಪಿ ಮತ್ತು ಕ್ಯೂ ಮೇಲಿನ ರೇಖೆಗಳನ್ನ ಅಳಿಸಿ ಹಾಕಿ. ನಾನು ಹಿಂದಿನ ಲೆಕ್ಕದಲ್ಲಿ ಹೇಳ್ದಂಗೆ ಇಲ್ಲಿ ಮೇಲ್ಗಡೆ ಹಿಂಗೆ ಎಷ್ಟೋ ಒಂದಷ್ಟು ಉದ್ದ ಬೆಳಕು ಬಳಸಿ ಎಳೆದಿರ್ತೀವಲ್ಲ, ಹಿಂಗೆ ಎಳೆದ ಮೇಲೆ ಇದು ಮೇಲ್ಗಡೆ ಇದೆಯಲ್ಲ ಇದನ್ನೆಲ್ಲ ಅಳಿಸ್ಬಿಡಿ, ಆಯತ ತರ ಕಾಣುತ್ತೆ ಅಂತೇಳಿ ಅಳಿಸಿ ನೋಡ್ರಿ, ಬಂತು ನಮಗೆ. ಈಗ ನಾವು ಸ್ಕೇಲ್ ಬಳಸಿ P Q is equal to ಹತ್ತು ಸೆಂಟಿಮೀಟರ್ ಉದ್ದವಿದೆ ಎಂದು ಪರಿಶೀಲಿಸಿ. ಇದು ಸ್ಕೇಲ್ ತಗೊಳ್ಳಿ, ಸ್ಕೇಲ್ ತಗೊಂಡು ಅಳತೆ ಮಾಡಿ. ಸೊ ಹತ್ತು ಸೆಂಟಿಮೀಟರ್ ಇದೆಯಾ? ಖಂಡಿತ ಇದೆ, ಹತ್ತು ಸೆಂಟಿಮೀಟರ್ ಅಂತ ಬರೀರಿ. ಪ್ರೊಟ್ರಾಕ್ಟರ್ ಬಳಸಿ, ಅಂದ್ರೆ ಪ್ರೊಟ್ರಾಕ್ಟರ್ ಅಂದ್ರೆ ಕೋನಮಾಪಕ, ಕೋನಮಾಪಕವನ್ನು ಬಳಸಿ ಕೋನ ಪಿ ಮತ್ತು ಕೋನ ಕ್ಯೂ, ಇದು ಕೋನ ಪಿ ಮತ್ತು ಕೋನ ಕ್ಯೂ ಕೋನವನ್ನು ಅಳೀರಿ. ತೊಂಬತ್ತು ಡಿಗ್ರಿ ಬರುತ್ತಾ? ಖಂಡಿತ ಬರುತ್ತೆ, ಅದು ಕೂಡ ತೊಂಬತ್ತು ಡಿಗ್ರಿ. ಅಲ್ಲಿಗೆ ನಮಗೆ A B is equal to P Q, A B is equal to P Q. ಮೊದಲನೇದು ಏನಾಯಿತು? A B is equal to P Q. B Q ಎರಡು ಸೆಂಟಿಮೀಟರ್ ಇದೆ, ಇದು ಕೂಡ ಎರಡು ಸೆಂಟಿಮೀಟರ್ ಇದೆ. ಅಲ್ಲಿಗೆ B Q is equal to A P. ನಾಲ್ಕು ಬಾಹುಗಳು ಸಮ ಅಲ್ಲ, ಅಭಿಮುಖ ಬಾಹುಗಳು ಸಮ ಇದ್ದಾವೆ. ನಂತರ ಕೋನ ಕೋನ ಎ ತಾವು ಗಮನಿಸ್ತಿದ್ದೀರಿ, ಕೋನ ಎ is equal to ಕೋನ ಬಿ is equal to ಕೋನ ಕ್ಯೂ is equal to ಕೋನ ಪಿ is equal to ತೊಂಬತ್ತು ಡಿಗ್ರಿ. ನಾಲ್ಕು ಕೋನಗಳು ಕೂಡ ತೊಂಬತ್ತು ಡಿಗ್ರಿ ಇದ್ದಾವೆ. ನಮ್ಮ ಎರಡೂ ಕಂಡೀಷನ್ಸ್ ಏನದು ಫುಲ್ಫಿಲ್ ಮಾಡಿದೆ. ಹಾಗಾಗಿ ಇದು ಕೂಡ ಒಂದು ಆಯತ ಆಗಿದೆ. ಮೂರನೇ ಲೆಕ್ಕ ನೋಡೋಣ. ಈ ಗುಣಲಕ್ಷಣಗಳಿರುವ ನಾಲ್ಕು ಬಾಹುಗಳ ಆಕೃತಿಯನ್ನು ರಚಿಸಲು ಸಾಧ್ಯವೇ ಅಂತ ಕೇಳ್ತದಾನೆ. ಯಾವ ಗುಣಲಕ್ಷಣ? ಎಲ್ಲಾ ಕೋನಗಳು ತೊಂಬತ್ತು ಡಿಗ್ರಿಗೆ ಸಮ ಇರಬೇಕಂತೆ. ನಾಲ್ಕು ಬಾಹುಗಳ ಆಕೃತಿ ಮೊದಲು ತಿಳ್ಕೊಳ್ಳಿ. ನಾನೊಂದು ರಫ್ ಸ್ಕೆಚ್ ಅನ್ನು ಮೊದಲು ಎಳೆದು ಬಿಡೋಣ. ಹ ನಾಲ್ಕು ಬಾಹುಗಳು ಇರೋದು ಒಂದು ರಫ್ ಸ್ಕೆಚ್. ಎಲ್ಲಾ ಕೋನಗಳು ತೊಂಬತ್ತು ಡಿಗ್ರಿ ಇರ್ಬೇಕಂತೆ, ತೊಂಬತ್ತು ಡಿಗ್ರಿ ಇರ್ಬೇಕಂತೆ. ಅಭಿಮುಖ ಬಾಹುಗಳ ಅಸಮ ನೋಡಿ, ಇದಕ್ಕೆ ಇದು ಸಮ ಆಗಬಾರದು, ಇದಕ್ಕೆ ಇದು ಸಮ ಆಗಬಾರದು. ನೋಡೋಣ, ಈ ಕಂಡೀಷನ್ ಫುಲ್ಫಿಲ್ ಮಾಡಿ ನಾವು ನಾಲ್ಕು ಬಾಹುಗಳಿರ್ತಕ್ಕಂಥ ಒಂದು ಆ, ಆಕೃತಿನ ರಚನೆ ಮಾಡಲಿಕ್ಕೆ ಸಾಧ್ಯನಾ ಅಂತೇಳಿ. ಹ್ಮ್ ಇದನ್ನ ನೇರವಾಗಿ ನಾವು ಹೇಳ್ಬಿಡ್ಬೋದು ಉತ್ತರನ, ಆದ್ರೆ ಅದನ್ನ ನಾವು ಪ್ರೂವ್ ಮಾಡ್ತಾ ಹೋಗೋಣ, ಸಾಧ್ಯನಾ ಇಲ್ವಾ ಅಂತೇಳಿ. ಅಂತ ಒಂದು ಸ್ಕೇಲ್ ಬಳಸಿ ಆರು ಸೆಂಟಿಮೀಟರ್ಗೆ ಸಮಾನವಾದ ಒಂದು ಎ ಬಿ ರೇಖಾಖಂಡವನ್ನು ಎಳಿತೀರಿ. ಎ ಬಿ ರೇಖಾಖಂಡವನ್ನು ಎಳೆದ ನಂತರ ಹಂತ ಎರಡರಲ್ಲಿ ಪ್ರೊಟ್ರಾಕ್ಟರ್ ಅನ್ನು ಬಳಸಿ ಎ ಮತ್ತು ಬಿ ಬಿಂದುವಿನಲ್ಲಿ ಎ ಮತ್ತು ಬಿ ಬಿಂದುವಿನಲ್ಲಿ ಲಂಬ ರೇಖೆಗಳನ್ನು ಎಳಿತೀವಿ. ಪ್ರೊಟ್ರಾಕ್ಟರ್ ಕೋನಮಾಪಕವನ್ನು ಬಳಸಿ ತೊಂಬತ್ತು ಡಿಗ್ರಿಗೆ ಗುರುತು ಮಾಡ್ಕೊಂಡು ಎಳಿತೀರಿ. ಹಂತ ಮೂರು, ರೂಲರ್ ಬಳಸಿ ಅಂದ್ರೆ ಸ್ಕೇಲ್ ಬಳಸಿ ಎ ನಲ್ಲಿ ಲಂಬವಾಗಿರುವ ಮೇಲೆ ನಾಲ್ಕು ಸೆಂಟಿಮೀಟರ್ ಇರುವಂತೆ ಪಿ ಬಿಂದುವನ್ನು ಗುರುತಿಸಿ. ನೋಡಿ, ಗುರುತು ಮಾಡಿದ್ವಿ.
ನೋಡಿ ಇಲ್ಲಿ ಈ ರೇಖೆಗೆ ಪಿ ಬಿಂದುವನ್ನು ಗುರುತಿಸಿ ಎಷ್ಟಕ್ಕೆ? ನಾಲ್ಕು ಸೆಂಟಿಮೀಟರ್ಗೆ. ಬಿ ನಲ್ಲಿ ಕ್ಯೂ ಬಿಂದುವನ್ನು ಗುರುತಿಸಿ ಎಷ್ಟಕ್ಕೆ? ಎರಡು ಸೆಂಟಿಮೀಟರ್ಗೆ. ಯಾಕೆ ಯಾಕೆ ಹೇಳಿದ್ದಾರೆ ಅಂತ ಅಂದ್ರೆ ಅಭಿಮುಖ ಬಾಹುಗಳು ಸಮ ಇರಬಾರ್ದು ಅಂತ ಹೇಳಿರೋದು ಲೆಕ್ಕದಲ್ಲಿ. ಆ ಕಂಡೀಷನ್ ನಾವು ಮಾಡಕ್ ಹೋಗ್ತಾ ಇದೀವಿ. ಈಗ ನಾಲ್ಕು ಬಾಹುಗಳ ಆಕೃತಿ ರಚನೆ ಮಾಡ್ತೀವಿ, ಓಕೆ. ಎಲ್ಲಾ ಅಭಿಮುಖ ಬಾಹುಗಳು ಸಮ ಇರಬಾರ್ದು ಅಂತ ಹೇಳವನೆ. ಹಾಗಾಗಿ ನೋಡಿ, ಇದು ನಾಲ್ಕು ಸೆಂಟಿಮೀಟ್ರು, ಇದು ಎರಡು ಸೆಂಟಿಮೀಟ್ರ್, ಇದು ಆರು ಸೆಂಟಿಮೀಟ್ರ್ ಬರುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಚಿತ್ರದಲ್ಲಿ ವಿರುದ್ಧ ಬಾಹುಗಳು ಅಂದರೆ A P is equal to ಅಲ್ಲ ಎ ಪಿ ಮತ್ತು ಬಿ ಕ್ಯೂ, ಎ ಪಿ ಮತ್ತು ಬಿ ಕ್ಯೂ ಸಮಾನವಾಗಿಲ್ಲ. ಸ್ಕೇಲ್ ಬಳಸಿ ಪಿ ಮತ್ತು ಕ್ಯೂಗಳನ್ನು ಸೇರಿಸಿ. ಹ್ಮ್ ನೋಡಿ, ಪಿ ಮತ್ತು ಕ್ಯೂ ಅನ್ನು ಸೇರಿಸಿದೆ. ಈಗ ಏನಾಯ್ತು ನೋಡಿ, ಇದಕ್ಕೆ ಇದು ಸಮ ಅಲ್ಲ, ಇದಕ್ಕೆ ಇದು ಸಮ ಅಲ್ಲ. ಒಂದು ಕಂಡೀಷನ್ ಫುಲ್ಫಿಲ್ ಅಂದ್ರೆ ಅಭಿಮುಖ ಬಾಹುಗಳು ಅಸಮ ಆಯ್ತು, ಓಕೆ. ಇನ್ನೊಂದು ಕಂಡೀಷನ್ ಏನು, ಎಲ್ಲಾ ಕೋನಗಳು ಕೂಡ ತೊಂಬತ್ತು ಡಿಗ್ರಿ ಇರ್ಬೇಕಂತೆ. ಆ ಕೋನ ಎ ಕೋನ ಬಿ ಮಾತ್ರ ತೊಂಬತ್ತು ಡಿಗ್ರಿ ಇದೆ, ನಮಗೆ ಗೊತ್ತು, ಯಾಕೆಂದ್ರೆ ಲಂಬರೇಖೆಗಳನ್ನ ಎಳೆದಿದ್ದೀವಿ. ಪ್ರೊಟ್ರಾಕ್ಟರ್ ಬಳಸಿ ಕೋನ ಪಿ ಮತ್ತು ಕ್ಯೂ ಎರಡೂ ತೊಂಬತ್ತು ಡಿಗ್ರಿ ಅಲ್ಲ ಎಂದು ನಾವು ಕಂಡುಕೊಳ್ಳುತ್ತೇವೆ. ನಾವು ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಪಿ ಮತ್ತು ಕ್ಯೂ ತೊಂಬತ್ತು ಡಿಗ್ರಿ ಇಲ್ಲ ಅಂತ ಹೇಳಿ. ಅರ್ಥ ಆಗ್ತಿದೆಯಾ? ಸೊ ಅಲ್ಲಿಗೆ ಇವನು ಲೆಕ್ಕದಲ್ಲಿ ಏನು ಕೇಳಿದೇನೆ, ಈ ಕಂಡೀಷನ್ನ ಫುಲ್ಫಿಲ್ ಮಾಡಿ ನಾವು ಆಕೃತಿಗಳನ್ನು ರಚಿಸಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಇದನ್ನ ಸ್ಟೇಟ್ಮೆಂಟ್ ಅನ್ನು ನೋಡಿದ ತಕ್ಷಣ ನಮ್ಗೆ ಅರ್ಥ ಆಗುತ್ತೆ ಇದು ಕಂಡೀಷನ್ ಫುಲ್ಫಿಲ್ ಆಗಲ್ಲ ಅಂತೇಳಿ. ಬಟ್ ಇದನ್ನ ಪ್ರೂವ್ ಮಾಡ್ಬೇಕಲ್ವಾ, ಮಕ್ಳಿಗೆ ಅರ್ಥ ಆಗ್ಬೇಕಂದ್ರೆ ಪ್ರೂವ್ ಮಾಡ್ಬೇಕಲ್ವಾ? ಸೊ ಹಾಗಾಗಿ ಎಲ್ಲಾ ಕೋನಗಳು ತೊಂಬತ್ತು ಡಿಗ್ರಿ ಇರ್ತಕ್ಕಂಥ, ಆದ್ರೆ ಅಭಿಮುಖ ಬಾಹುಗಳ ಅಸಮ ಇರ್ತಕ್ಕಂಥ ಆಕೃತಿಯನ್ನು ರಚಿಸಲು ಸಾಧ್ಯ ಇಲ್ಲ. ಆತ್ಮೀಯರೇ, ಆ ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇದಕ್ಕೆ ಸಂಬಂಧಪಟ್ಟಂತ ತಮ್ಮದು ಏನಾದರೂ ಕಾಮೆಂಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳುತ್ತಾ ಧನ್ಯವಾದಗಳು.